ಅಖಿಲ ಭಾರತ ಹಿಂದೂ ಮಹಾಸಭಾದ ಸಂಜಯ್ ನಗರದಲ್ಲಿ ಇರುವ ನೂತನ ಕಚೇರಿಯಲ್ಲಿ ಬುಧವಾರ ಅಂದರೆ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ನಾಲ್ಕು ಗಂಟೆಗೆ ಮೀಟಿಂಗ್ ಕರೆಯಲಾಗಿದೆ. ಮೀಟಿಂಗ್ ಕರೆದಿರುವ ಉದ್ದೇಶ ನೂತನ ಕಚೇರಿ ಹಾಗೂ ರಾಜ್ಯದಲ್ಲಿ ಹಲವು ನೂತನವಾಗಿ ಕಚೇರಿ ತೆರೆಯಲಾಗಿದೆ. ಆ ಕಚೇರಿಯ ಉದ್ಘಾಟನೆಗೆ ಅಖಿಲ ಭಾರತ ಹಿಂದೂ ಮಹಾಸಭಾ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಮುನ್ನಕುಮಾರ್ ಶರ್ಮಾ ಅವರನ್ನ ಉದ್ಘಾಟನೆಗೆ ಕರೆಯುವ ಬಗ್ಗೆ ಹಾಗೂ ಹಿಂದೂ ರಾಷ್ಟ್ರ ಘೋಷಣೆಗೆ ಹಿಂದೂ ಜೋಡಯಾತ್ರೆ ಚಾಮರಾಜನಗರದಿಂದ ಬೀದರ್ವರೆಗೆ ಪಾದಯಾತ್ರೆ ನಡೆಸಲು ದಿನಾಂಕ ತೀರ್ಮಾನ ಮಾಡಬೇಕಾಗಿದೆ.
ಜೈ ಶ್ರೀರಾಮ್. ಈಗಾಗಲೇ ಮುಖ್ಯವಾದ ವಿಷಯ ಏನು ಅಂತ ಎಲ್ಲ ಜನಗಳಿಗೆ ಗೊತ್ತಾಗಿದೆ. ಕೆಲಸ ಈ ಕೆಲವೊಂದು ವಿಷಯಗಳನ್ನ ಭಾರವಾಗಿ ಮಾಡೋವಂಥ ಕೆಲಸ ಖಂಡಿತವಾಗ್ಲೂ ಅದು ಉಚಿತ ಎಲ್ಲಕ್ಕಿಂತ ಹೆಚ್ಚಾಗಿ ಜವಾಬ್ದಾರಿ ಅದು ಬಂದಿದೆ
ಆದುದರಿಂದ ರಾಜ್ಯದ ಎಲ್ಲ ಜಿಲ್ಲಾ ಅಧ್ಯಕ್ಷರು ಹಾಗೂ ಸ್ಟೇಟ್ ಕಮಿಟಿ ಮೆಂಬರ್ಸ್ ಮೀಟಿಂಗಿಗೆ ಹಾಜರಾಗಬೇಕು ಎಂದು ವಿನಂತಿಸುತ್ತೇವೆ. ಇಂತಿ ಅಖಿಲ ಭಾರತ ಹಿಂದೂ ಮಹಾಸಭಾ ರಾಜ್ಯಾಧ್ಯಕ್ಷರು ಬಿಎಸ್ ಸುರೇಂದ್ರ ಬಾಬು.
ಏನು ಜವಾಬ್ದಾರಿ ಅಲ್ಲಪ್ಪ, ಯಾರೋ ಎಲ್ಲಿಂದನೋ ಬಂದು ಗಣಿಗಾರಿಕೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ದೇವಸ್ಥಾನಗಳನ್ನು ಒಡೆದಾಕ್ತಾರೆ ಅಂದ್ರೆ ಅರ್ಥ ಏನು? ಮೊದಲನೇದು. ಎರಡನೇದು, ಜನರ ಅನ ಅನಾರೋಗ್ಯ ಆಗತ್ತೆ ಅಂತ ಗೊತ್ತಿದ್ದು, ತೊಂದರೆ ಆಗತ್ತೆ ಅಂತ ಗೊತ್ತಿದ್ದು, ಇವರು ಏನೂ ಯೋಚಿಸದೆ ಅಲ್ಲಿ ತಮ್ಮ ಕೆಲಸನ ಮಾಡಿಕೊಂಡು ದುಡ್ಡು ದುಡ್ಡಿನ ಸಂಪಾದನೆಗೋಸ್ಕರ ಜನರ ಪ್ರಾಣ ಆರೋಗ್ಯನ ಅಡ ಇಟ್ಟು ಈ ಥರ ಕೆಲಸ ಮಾಡ್ತಿದ್ರೆ ನೋಡಿಕೊಂಡು ನಾವು ಯಾಕೆ ಸುಮ್ಮನಿರ್ಬೇಕು? ಅಲ್ಲಿ ಸ್ಥಳೀಯರು ಈಗಾಗಲೇ ಈಗ ಅದ್ರ ಬಗ್ಗೆ ದನಿ ಎತ್ತಿದ್ದಾರೆ, ಹೌದು. ಅಖಿಲ ಭಾರತ ಹಿಂದೂ ಮಹಾಸಭೆಯಿಂದ ಈಗ ನಾವು ಮಾಡಬೇಕಾಗಿರೋ ಕೆಲಸ ಏನು ಅಂದರೆ ಅಲ್ಲಿ ಹೋಗಿ ನಿಂತ್ಕೊಂಡು ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್, ಇದರಲ್ಲಿ ಬೇರೆ ಯಾವ ಕಾಂಪ್ರಮೈಸ್ ಇಲ್ಲ, ಇನ್ನೊಂದಿಲ್ಲ. There is absolutely no scope for that. ನಾವು ಮಾಡಬೇಕಾಗಿರೋದು ಏನು? ಅಲ್ಲಾಗಿರೋ ಅನ್ಯಾಯ ಬರೀ ಸರಿಪಡಿಸೋದಲ್ಲ, ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅಷ್ಟು ಜನ ಕುಟುಂಬಸ್ಥರಿಗೆ ಇವರು ಏನು ಕೊಡಬೇಕು ಅದನ್ನು ಕೊಡಲೇಬೇಕು, ಇಲ್ಲ ಅನ್ನೋ ಮಾತೇ ಇಲ್ಲ. ಇಲ್ಲಿ ಅವ್ರು ಹೇಳ್ದಂಗೆ ಕೇಳೋದಕ್ಕೆ ಅಥವಾ ಕುಣಿಯೋದಕ್ಕೆ ನಾವು ನಾವುಗಳು ಏನು ಹಂಗಾರೆ ಅವ್ರಿಗೆ ಆಳುಗಳ? ಅಲ್ಲಿರೋ ಜನ ಹಂಗಾದ್ರೆ ಇವ್ರಿಗೇನು ಕಾಲು ಕಸನ ಇವ್ರಿಗೆ? ಅಟ್ಲೀಸ್ಟ್ ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ಸಲ್ಲಿ ಇವ್ರಿಗೆ ಏನು ಮಾಡಬೇಕು ಮಾಡಬಾರ್ದು ಅನ್ನೋದು ಗೊತ್ತಿಲ್ಲ ಅಂದರೆ ಇವ್ರನ್ನ ನೋಡಿಕೊಂಡು ಮಾಡೋದಕ್ಕೆ ಬಿಟ್ಟಿದಾರಲ್ಲ ಅವರು, ಇಡೀ ವ್ಯವಸ್ಥೆ ಸೋಲಲ್ವಾ ಇದು? ಆಮೇಲೆ ಇನ್ನೊಂದು, ಇದು ನಿನ್ನೆ ಮೊನ್ನೆಯಿಂದ ನಡ್ಕೊಂಡ್ ಬಂದಿರೋದಲ್ಲ ಈ ಕತೆ. ಎಷ್ಟು ಆಲ್ಮೋಸ್ಟ್ ಎಂಬತ್ತೊಂಬತ್ತು ವರ್ಷದಿಂದ ಗಣಿಗಾರಿಕೆಯಲ್ಲಿ ನಡೀತಿದೆ ಅಂತ ಗೊತ್ತಿದೆ. ಅಕ್ರಮ ಆಗಿ ಅರಣ್ಯದ ಭೂಮಿನ ಇವರು ವಶಪಡಿಸ್ಕೊಂಡು ಅಲ್ಲಿ ಮಾಡ್ಕೊಂಡಿದ್ದಾರೆ. ಮೂವತ್ತೇಳರಿಂದ ನಲವತ್ತು ಎಕರೆ ಆಗಿದೆ. ಅಲ್ಲಿ ಲೈಸೆನ್ಸ್ ರಿನ್ಯೂವಲ್ ಆಗಿಲ್ಲ ಅಂದಮೇಲೆ ಅಷ್ಟು ಇಲ್ಲಿಗಲ್ ಆಕ್ಟಿವಿಟಿ ಅಂತ ಆಯ್ತಲ್ಲ, ಅವ್ರನ್ನ ಯಾಕೆ ಸುಮ್ಮನೆ ಬಿಡಬೇಕು? ಈ ಒಂದು ಅಖಿಲ ಭಾರತೀಯ ಹಿಂದೂ ಮಹಾಸಭಾದ ಇತಿಹಾಸದಲ್ಲಿ ಹೋರಾಟ ಒಂದೇ, ಹೆಬ್ಬೆರಳು ಹೆಗ್ಗುರುತು. ಎರಡೇ ಸಿ ಆಂತರಿಕವಾಗಿ ಏನೇ ಇದ್ರು ನಾವು ನಿಂತಿರೋದೇ ಹಿಂದೂಗಳಿಗೋಸ್ಕರ. ಭಾರತದ ಏಕೈಕ ಸನಾತನ ಧರ್ಮ ಅಥವಾ ಹಿಂದೂ ಧರ್ಮಕ್ಕೋಸ್ಕರ ಇರುವಂಥ ಒಂದು ಪಕ್ಷ ಅಂತಿದ್ರೆ ಅದು ಅಖಿಲ ಭಾರತೀಯ ಹಿಂದೂ ಮಹಾಸಭಾ. ದಿಗ್ಗಜರು ಇದನ್ನ ಸ್ಥಾಪಿಸಿದ್ದು. ಮದನ್ ಮೋಹನ್ ಮಾಲವೀಯ ಇರ್ಬೋದು, ವೀರ್ ಸಾವರ್ಕರ್ ಅವರು ಇರ್ಬೋದು, ಮುಂಜೆ ಸಾಹೇಬ್ ಇರ್ಬೋದು, ಸಿ ಅನೇಕರಿದ್ದಾರೆ ಇಲ್ಲಿ. ಇಂಥ ಇತಿಹಾಸ ಇದ್ದು ಅಖಿಲ ಭಾರತೀಯ ಹಿಂದೂ ಮಹಾಸಭಾ ಇದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡು ಈ ಹೋರಾಟವನ್ನ ನಮ್ಮ ಬಾಬು ಸುರೇಂದ್ರ ಬಾಬು ಅಧ್ಯಕ್ಷ, ರಾಜ್ಯಾಧ್ಯಕ್ಷರು ಇದರಲ್ಲೇನೆ ಮುಂದ ಮುಂದಾಳತ್ವದಲ್ಲಿ ಖಂಡಿತವಾಗ್ಲೂ ಇದನ್ನ ಎಲ್ಲಿ ತನಕ ಹೋದರೂ ಹೆದರಿಸಿ ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಖಂಡಿತವಾಗಲೂ ದಕ್ಕಿಸೇ ದಕ್ಕಿಸ್ತೀವಿ.
ತನಕ ಆಗಿರೋ ಅನ್ಯಾಯ ಗೀತಾ ಅವರು ಹೇಳ್ದಂಗೆ ಎಲ್ಲ ಶಾಮೀಲಾಗಿದ್ದಾರೆ. ಇದು ಇದರಲ್ಲಿ ರಾಜ್ಯ ಸರ್ಕಾರನೇ ನೇರ ಹೊಣೆ ಅನ್ನೋ ರೀತಿ ಕಾಣ್ತಾ ಇದೆ. ಯಾಕಂದರೆ ಡಿ ಸಿ, ತಹಸೀಲ್ದಾರು ಮತ್ತು ಎಸ್ ಪಿ ಯಾರಿಗೇ ಹೋಗಿ ಅರ್ಜಿ ಕೊಟ್ಟರು ಇವತ್ತುವರೆಗೂ ಅದು ನಿಲ್ಲಿಸಿಲ್ಲ ಅಂದರೆ ಸುಮಾರು ತೊಂಬತ್ತೊಂಬತ್ತು ವರ್ಷದಿಂದ ಗಣಿಗಾರಿಕೆ ನಡೀತಿದೆ ಅಂತ ಹೇಳ್ತಾ ಇದ್ದಾರೆ. ಹಿಂದೂ ದೇವಾಲಯಗಳನ್ನು ಒಡೆದಾಕಿದ್ದಾರೆ ಅಂದಮೇಲೆ ಹಿಂದೂಗಳು ಏನಕ್ಕೆ ಸುಮ್ಮನೆ ಕುಂತಿದ್ದಾರೆ ಅನ್ನೋದು ನನಗೆ ಅದು ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ಇದು ಅಖಿಲ ಭಾರತ ಹಿಂದೂ ಮಹಾಸಭೆಯಿಂದ ರಾಜ್ಯಾದ್ಯಂತ, ಅದರಲ್ಲೂ ಮೊದಲು ಏನು ಚಿತ್ರದುರ್ಗದಲ್ಲಿದೆ ಅದನ್ನು ಉಗ್ರ ಹೋರಾಟ ಮಾಡಿ ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್.
ಓಕೆ, ತಮ್ಮ ತಮ್ಮ ಹೆಸರು ಸರ್?
ಸುರೇಂದ್ರ ಬಾಬು, ಅಖಿಲ ಭಾರತ ಹಿಂದೂ ಮಹಾಸಭಾ ರಾಜ್ಯಾಧ್ಯಕ್ಷ.
Okay, thank you.
ಹಿಂದೂಗಳಿಗೆ ನಮಸ್ತೆ, ಮತ್ತು ಮಾಧ್ಯಮರಿಗೂ ನಮಸ್ತೆ, ಮತ್ತು ಇಲ್ಲಿರುವಂಥ ಜಿಲ್ಲೆ ಮತ್ತು ಇಲ್ಲಿರುವಂತಹ ಎಲ್ಲ ಸದಸ್ಯರಿಗೂ ಮತ್ತು ಅಧ್ಯಕ್ಷರುಗಳಿಗೂ ಪದಾರ್ಥಿಗಳಿಗೂ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ಇಲ್ಲಿ ಬಂದಿದ್ದಕ್ಕಂಥ ಕಾರಣ, ನಾನು ಅಲ್ಲಿ ಕರ್ನಾಟಕ ಭೋವಿ ವಡ್ಡರ ಮಹಾಸಭಾದಲ್ಲಿ ಜಿಲ್ಲೆ ಅಧ್ಯಕ್ಷರಾಗಿ ಕೆಲಸಗಳನ್ನು ಮಾಡ್ತಾ ಇದ್ದೀನಿ. ನನ್ನ ಕಡೆ ಬಂದಿದ್ದು ಸುಮಾರು ಕೇಸುಗಳು ಬಂದಿದ್ದಾವೆ. ನನಗೆ ಆದಂಥ ಕೆಲಸ ಕೇಸುಗಳನ್ನು ನಾನು ಅಲ್ಲೇ ಸಾಲ್ವ್ ಮಾಡಿದ್ದೀನಿ. ಇದು ಸಾಲ್ವ್ ಆಗದಂಥ ಕೇಸು. ಯಾಕಂದರೆ ಈಗ ಸುಮಾರು ಎರಡು ಸಾವಿರದ ಇಪ್ಪತ್ತೇಳರಿಂದಲೂ ಎರಡು ಸಾವಿರದ ಒಂದರಿಂದಲೂ ಎರಡು ಸಾವಿರದ ಇಪ್ಪತ್ತೇಳರಿಂದ ಇದುವರೆಗೂ ಹೋರಾಟ ಗ್ರಾಮಸ್ಥರು ಮಾಡ್ತಾನೇ ಇದ್ದಾರೆ. ನನ್ನಲ್ಲಿ ದಿಢೀರಂತ ಒಂದು ಕಾರ್ಯ ಸ್ಟ್ರೈಕ್ ನಡೀತಾ ಇತ್ತು. ಇದು ಒಳ ಮೀಸಲಾಯ್ತಿದು ಅಂತಂದು ನಮ್ಮವರೇ ಚಿತ್ರದುರ್ಗ ಜಿಲ್ಲೆಯವರು ಇಟ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಇವರು ನಮಗೆ ಸಿಕ್ಕರು. ಯಾರು? ಸಿದ್ದಪ್ಪ ಅನ್ನೋರು, ಬಂಡೇಟೆ ಬಂಡೇಟೆ ಗ್ರಾಮಸ್ಥರು ಒಬ್ಬರು, ಒಂದಿಬ್ಬರು, ಒಂದು ಐವತ್ತು ಜನ ಸಿಕ್ಕರು ನನಗೆ. ಮೇಡಮ್, ನಮ್ಮ ಸಮಸ್ಯೆ ಹಿಂಗಾಗಿದೆ ಅಂದರು. ಏನು ಸಮಸ್ಯೆ ಆಗಿದೆಯಪ್ಪ ಅಂತ ಕೇಳಿದೆ. ಮೇಡಮ್, ಎಲ್ಲ ಅಧಿಕಾರಿಗಳಿಗೂ ನಾವು ಕೊಟ್ಟಿವಿ, ಅಂದರೆ ಡಿ ಎಮ್ ಎಲ್ ಆಫೀಸರ್ಗೂ ಕೊಟ್ಟಿದ್ದೀವಿ, ಡಿ ಸಿ ಅವ್ರಿಗೂ ಕೊಟ್ಟಿದ್ದೀವಿ, ತಹಸೀಲ್ದಾರ್ಗೂ ಕೊಟ್ಟಿದ್ದೀವಿ, ಅಲ್ಲಿದ್ದಂಥ ಚಳ್ಳಕೆರೆ ಶಾಸಕರಾಗಿದ್ದಂಥ ರಘುಮೂರ್ತಿ ಸರ್ ಎಲ್ಲರಿಗೂ ನಾವು ಈ ವಿಷಯ ತಿಳಿಸಿದ್ವಿ. ಯಾರಿಂದನೂ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇಲ್ಲ. ಅಂಥ ಪ್ರಾಬ್ಲಮ್ ಏನಿದೆ ನೋಡೋಣ ಕೊಡ್ರಿ ಅಂತಂದು ನಾನು ತಗೊಂಡು ನೋಡಿದಾಗ ಅಲ್ಲಿ ಗಣಿಗಾರಿಕೆ ನಡೀತಾ ಇದೆ. ಗಣಿಗಾರಿಕೆ ಫಸ್ಟಿಗೆ ಇದೇನೋ ಅಗ್ರಿಮೆಂಟ್ ಮಾಡ್ಕೊಂಡಿದ್ರಂತೆ. ಅಗ್ರಿಮೆಂಟು ಲೀಸಿಗೆ ಮುಗ್ದಿದೆ. ಮುಗಿದು ಸಮೇತ ಇಪ್ಪತ್ತೇಳು ಎಕರೆ ಒಂಬತ್ತು ಕುಂಟೆಯಲ್ಲಿರುವ ಜಮೀನು ಬಂಡೆಯನ್ನು ಅಕ್ರಮವಾಗಿ ಅಲ್ಲಿ ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಗಣಿಗಾರಿಕೆ ಮಾಡೋದ್ರಿಂದ ಏನು ತೊಂದರೆ ಅಂದರೆ ಕುಡಿಯುವ ನೀರು ಧೂಳಿನಿಂದ ಪೊಲ್ಯೂಷನ್ ಆಗಿದೆ, ವಿಷಭಾರಿತವಾಗಿದೆ. ಮತ್ತು ನೂರು ಮೀಟ್ರ್ ಇದೆ ಸ್ಕೂಲು, ಸ್ಕೂಲೆಲ್ಲ ಒಡೆದೋಗಿದೆ, ಸರ್ಕಾರಿ ಸ್ಕೂಲು. ಸರ್ಕಾರಿ ಮೇಷ್ಟ್ರುಗಳಿಗೆ ಅಂದರೆ ಬಿ ಒಗೆ ಹೇಳಿದರೆ ಅವ್ರೇನಂದ್ರಂತೆ, ಮೇಡಮ್ ನಾವು ಊರಲ್ಲಿರೋ ಕುಟುಂಬಸ್ಥರೇ ಏನು ತಗೊತಾ ಇಲ್ಲ ಆ್ಯಕ್ಷನ್ನು, ನೀವು ಯಾಕೆ ತಗೊತೀರಾ, ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಪಾಠ ಮಾಡಿರಿ ಅಂತ ಮೇಷ್ಟ್ರುಗಳಿಗೆ ಹಾಕಿದಾರಂತೆ. ಅವರು ಸೀಲು ಸೈನೆಲ್ಲ ಹಾಕಿ ಕಳಿಸಿದ್ದಾರೆ. ಮತ್ತು ಇನ್ನೊಂದು, ಊರಲ್ಲಿ ಯಾವ ಥರನೂ ಕೂಡ ತಿಂಗಳಿಗೊಂದ್ಸಲ ಗಣಿಗಾರಿಕೆ ಮಾಡಿದ್ರೆ ಕ್ಯಾಂಪ್ ಹಾಕಬೇಕು, ಆರೋಗ್ಯ ಕ್ಯಾಂಪ್ ಹಾಕಬೇಕು. ಆ ಥರ ಆರೋಗ್ಯ ಕ್ಯಾಂಪ್ ಯಾರೂ ಹಾಕಿಲ್ಲ ಅವರು ಅಲ್ಲಿ. ಇನ್ನೊಂದು, ಮಕ್ಕಳು ಆ ಶಬ್ದವನ್ನು ಕೇಳಿದ್ರೆ, ಎಲ್ಲರೂ ಶಬ್ದವನ್ನು ಕೇಳಿದ್ರೆ ಮಕ್ಕಳೆಲ್ಲ ಓಡೋಗಿ ಅವರ ತಾಯಂದ್ರ ಮಡಿಲೆಲ್ಲ ತುಂಬ್ಕೊತಾರೆ. ಶಾಲೆಯಲ್ಲಿ ಹೆಂಗೆ ಹೋಗ್ತಾರೆ ಆ ಶಬ್ದಕ್ಕೆ. ಇನ್ನೊಂದು, ಮನೆಯಲ್ಲಿರೋ ಗೋಡೆಗಳೆಲ್ಲ ಬಿರುಕುಬಿಟ್ಟಿದೆ, ಚೆಂಬು ತ ಪಾತ್ರೆ ಅವೆಲ್ಲವೂ ಕೆಳಗೆ ಬಿದ್ದಿದೆ. ಈ ಕುಡಿಯುವ ನೀರೆಲ್ಲ ಫುಲ್ಲು ಧೂಳಿಂದ ತುಂಬಿ ಎಲ್ಲ ಪೊಲ್ಯೂಷನ್ ಆಗಿ ಕೆಲವರಿಗೆ ಕಾಯಿಲೆ ಕೂಡ ಬಂದಿದೆ. ಹೆದ್ರುಕೊಂಡು ಕೆಲವರು ಡಾಕ್ಯುಮೆಂಟ್ಸ್ ಕೂಡ ಕೊಡಲಿಲ್ಲ, ಅವ್ರಿಗೆ ಹೆದ್ರುಕೊಂಡು ಕೇಳಿದ್ರು ಸಮೇತ ಕೆಲವರು ಕೊಡ್ತೀವಿ ಅಂದಿದ್ದಾರೆ. ಅದನ್ನು ನಾವು ತಲುಪಿಸುವಂಥ ವ್ಯವಸ್ಥೆ ಮಾಡ್ತೀವಿ, ಗ್ರಾಮ ಗ್ರಾಮಸ್ಥರ ತಲುಪಿಸ್ತೀವಿ ಮೇಡಮ್ ಅಂತ ಹೇಳಿದ್ದಾರೆ, ತಲುಪಿಸ್ತಾರೆ. ನಾವು ಅಲ್ಲಿಗೆ ಹೋದ ತಕ್ಷಣ ಮತ್ತೆ ಅಲ್ಲೇ ನಮ್ಮ ದೇವಸ್ಥಾನಗಳನ್ನು, ಹಿಂದೂ ದೇವಸ್ಥಾನಗಳು, ಆಂಜನೇಯ ಸ್ವಾಮಿ ದೇವಸ್ಥಾನ, ಮಾಲ ಮಹಾಬಲೇಶ್ವರನ ದೇವಸ್ಥಾನ, ಇನ್ನೊಂದು ಇವರೇ ಗುಡ್ಡದ ಮೇಲೆ ಹೋಗಿ ಕಾರ್ಯ ಕಾರ್ಯಕ್ರಮ ಮಾಡ್ಕೊಂಬರ್ತಿದ್ರಂತೆ. ಹೋಗೋದಕ್ಕೆ ಜಾಗನೇ ಇಲ್ಲ, ಸುಮಾರು ಅಷ್ಟು ದೊಡ್ಡ ಬಂಡೆ.
ಅಷ್ಟು ದೊಡ್ಡ ಬಂಡೆನೆಲ್ಲ ಹೊಡೆದ ಮೇಲೆ ಈಗ ಹೆಂಗೆ ಹೋಗೋಕೆ ಸಾಧ್ಯ? ಕಾಲು ಕೈಯೆಲ್ಲ ಹೊಡಿತವೆ. ಕೆಲವ್ರಿಗೂ ಅಲ್ಲಿಂದ ಬಿದ್ದು ಸತ್ತೋಗಿದ್ದಾರೆ. ಸತ್ತೋದವ್ರಿಗಂತೆಲ್ಲ ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಕೊಟ್ಟು ಬಾಯಿ ಮುಚ್ಚಿದ್ದಾರೆ. ಆಮೇಲೆ ಕೈಕಾಲು ಮುರಿದವ್ರಿಗೆಲ್ಲ ಅವ್ರಿಗೆ ಹತ್ತತ್ತು ಸಾವಿರ ರೂಪಾಯಿ ತಿಂಗಳ ಹಾಕ್ತಿದ್ದಾರೆ, ಕರೆಕ್ಟಾ? ಹತ್ತತ್ತು ಸಾವಿರ ರೂಪಾಯಿ ಎಲ್ಲ ತಿಂಗಳಿಗೆ ಹಾಕ್ತಾ ಇದ್ದಾರೆ ಅವರು. ಈ ಥರ ಎಲ್ಲ ದುಡ್ಡುಗಳು ಕೊಟ್ಟು ಅಧಿಕಾರಿಗಳನ್ನೆಲ್ಲ ಬಾಯಿ ಮುಚ್ಚಿಸಿದ್ದಾರೆ. ಆಮೇಲೆ ಇವ್ರು ಏನಾದರೂ ಡಿ ಸಿ ಅವ್ರ ಹತ್ರ ಆಗಲಿ ಯಾರ ಹತ್ರ ಹೋದರೆ ಆಯಿತು ಅಂತಂದು ಅವಾಗ ಕಂಪ್ಲೇಂಟ್ ತಗೊಳೋದು, ತಾತ್ಕಾಲಿಕ ನಿಲ್ಲಿಸೋದು. ತಾತ್ಕಾಲಿಕ ಒಂದಿದೆ ಅದು. ಅದ್ರಲ್ಲ ಹೇಳೋರು ಕೇಳೋರು ಯಾರು ಇಲ್ಲ. ನಾನು ಪರಿಶೀಲನೆ ಮಾಡಿದಾಗ ಸ್ವಯಂಕೃತವಾಗಿ ಅಪರಾಧಗಳು ಅಧಿಕಾರಿಗಳಿಂದನೇ ಕಂಡು ಬಂದಿದೆ, ಬೇರೆಯವರಿಂದ ಅಲ್ಲ. ಅಧಿಕಾರಿಗಳು ತಪ್ಪು, ಅವರು ಬಾಯಿ ಮುಚ್ಕೊಂಡು ಸುಮ್ಮನಿರೋದಕ್ಕೆ ತಾನೇ ಇವರು ಗಣಿಗಾರಿಕೆ ಮಾಡ್ತಿರೋದು. ಇವ್ರಿಗೆ ಇವ್ರಿಗೆ ಕೊಟ್ಟಿರೋದು ಯಾಕಂದರೆ ದೊಡ್ಡವ್ರ ವಿಷಯ ಗೊತ್ತಿದೆಯಲ್ವೋ ಗೊತ್ತಿಲ್ಲ ನನಗೆ. ಅಲ್ಲಿ ಜಿಲ್ಲೆ ಇರೋ ಇರುವಂಥವ್ರಿಗೆ ಮಾತ್ರನೇ ಅಧಿಕಾರಿಗಳು ಗೊತ್ತಿದೆ. ಇಲ್ಲಿ ತನಕ, ಬೆಂಗಳೂರು ತನಕ, ಡೆಲ್ಲಿ ತನಕ ಹೋಗಿದೆ ಅಲ್ವಾ ನಮಗೆ ಗೊತ್ತಿಲ್ಲ. ಈಗೇನಾದರೂ ಹೋಗಬೇಕು. ಇಲ್ಲಿಗೇನಾದರೂ ಹೋದರೆ ಏನಾದರೂ ದೊಡ್ಡ ವಿಷಯ ಆದರೆ ಆ ಇಡೀ ನೂರೈವತ್ತು ಕುಟುಂಬಗಳು ಮತ್ತು ಮಕ್ಕಳು, ಮುಂದೆ ಬರೋ ಪೀಳಿಗೆ, ದನ ಕರುಗಳು, ಹಸುಗಳು, ಪ್ರತಿಯೊಂದು ಮೂಕ ಪ್ರಾಣಿಗಳು ಮತ್ತು ಅಲ್ಲಿರೋಂಥ ದೇವಸ್ಥಾನಗಳ ಪುನಃ ಜೀವ ಕೊಡೋದಕ್ಕೆ ಹಳೆ ಶಾಸನಗಳು, ಅಶ ಹಳೆ ಕ ಯಥ ಬುಡ ಸಮೇತ ಕಿತ್ತಾಕಿದ್ದಾರೆ. ಹಳೆ ಶಾಸನಗಳು ಏನಿದಾವೋ ಬ ಹಳೆ ದೇವಸ್ಥಾನಗಳು ಬುಡನ ಸಮೇತ ಕಿತ್ತು ಬಿಸಾಕಿದ್ದಾರೆ. ಅಲ್ಲಿ ಏನೊಂದು ಇದು ಉಳಿದಿಲ್ಲ. ಒಂದೇ ಒಂದು ಉಳಿದಿರೋದಂದ್ರೆ ಬನ್ನಿ ಮರ ಒಂದಿದೆ. ಆಮೇಲೆ ಆಂಜನೇಯ ಸ್ವಾಮಿಗೆ ಖಾರ ಇದು ಪರು ಮಾಡ್ತಾರಲ್ಲ, ಖಾರ ಎರಿತಾರಲ್ಲ, ಆ ಬಂಡೆ ಒಂದು ಒಳಕಲ್ಲು ಒಂದಿದೆ ಅಷ್ಟೇ ಒಂದು ಸಾ ಇರೋದು ಸಾಕ್ಷಿ. ಇದು ಏನೇನು ಇಲ್ಲ, ಎಲ್ಲ ಬುಡ ಸಮೇತ ನೋಡಿದ್ರೆ ಎಲ್ಲ ಬುಡ ಸಮೇತ ತೆಗ್ದಾಕಿದ್ದಾರೆ. ಯಾರೇ ಪೇಪರ್ನವ್ರು ಹೋಗಲಿ, ಯಾರೇ ಟಿ ವಿ ನೈನವ್ರು ಹೋಗಲಿ, ಯಾರಾದರೂ ಹೋಗಲಿ, ಅದೊಂದು ಅರ್ಧ ಗಂಟೆ ನ್ಯೂಸ್ ಮಾಡ್ತಾರೆ, ಆಮೇಲೆ ಮುಚ್ಚಾಕ್ತಾರೆ. ಅರ್ಧ ಗಂಟೆ ನ್ಯೂಸ್ ಮಾಡ್ತಾರೆ, ಮುಚ್ಚಾಕ್ತಾರೆ. ಇದನ್ನೇ ಆಗಿರೋದಲ್ಲಿ. ಹಂಗಾಗಿ ಇವ್ರು ಬರ್ತಾರೆ ಅವ್ರು ಬರ್ತಾರೆ ಅಂತ ಕಾದು ಕಾದು ಸಾಕಾಗಿದೆ ಮೇಡಮ್. ನಿಮಗೆ ನಿಮ್ಮ ವಶಕ್ಕೆ ನಾನು ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಗ್ರಾಮಸ್ಥರು ನನಗೆ ಕಂಪ್ಲೇಂಟನ್ನು ಮಾಡಿದ್ದಾರೆ. ಕಂಪ್ಲೇಂಟನ್ನು ಗ್ರಾಮಸ್ಥರೆಲ್ಲ ಫೋ ಕಂಪ್ಲೇಂಟ್ ಮಾಡಿ ಆಧಾರ್ ಕಾರ್ಡ್ಗಳು ಸಮೇತ ನನಗೆ ವರ್ಗಾವಣೆ ಮಾಡಿದ್ದಾರೆ. ಇದನ್ನು ನಾನು ಪರಿಶೀಲನೆ ಮಾಡಿದಾಗ ಇದನ್ನು ತುಂಬ ದೊಡ್ಡ ಮಟ್ಟದಲ್ಲಿದೆ, ಇದು ನಮ್ಮಿಂದನೂ ಸಾಧ್ಯವಾಗ್ತಿಲ್ಲ ಅಂದರೆ ನಾನು ಕರ್ನಾಟಕ ಬೋವಿ ಒಡ್ಡರ ಮಹಾಸಭಾ ಅಂತ ಬರುತ್ತೆ ಅನ್ನೋದಕ್ಕೋಸ್ಕರ ಇದನ್ನು ನಾನು ಹಿಂದೂ ಮಹಾಸಭಕ್ಕೆ, ಅಂದರೆ ಅಖಿಲ ಭಾರತ್ ಹಿಂದೂ ಮಹಾಸಭಕ್ಕೆ ನಾನು ಒಪ್ಪಿಸ್ತಾ ಇದ್ದೀನಿ ಇದು ಕಂಪ್ಲೇಂಟನ್ನು. ಯಾಕೆ ಇದು ಇದು ಅಂದರೆ ಹಿಂದೂಗಳೆಲ್ಲ ಸೇರಿ ಮಾಡುವಂಥದ್ದು. ಯಾಕಂದರೆ ಹಳೇ ದೇವಸ್ಥಾನಗಳೆಲ್ಲ ಒಂದಲ್ಲ ಮೂರು ದೇವಸ್ಥಾನ ಆಗಿದೆ, ಹಾಳಾಗಿದೆ. ಹೀಗೆ ಆದರೆ ಮುಂದೆ ದೇವಸ್ಥಾನಗಳು ಮುಂದೆ ಈಗ ಬರ್ತಾ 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 ಇನ್ನೊಂದು ಊರು ಸಿಗುತ್ತೆ, ಅದನ್ನು ಹಾಳಾಗಿ ಮಾಡ್ತಾರೆ. ಇನ್ನೊಂದು ಊರು ಸಿಗುತ್ತೆ, ಇನ್ನೊಂದು ಊರು ಹಾಳು ಮಾಡ್ತಾರೆ. ಹಾಳಾಗೋದು ಬೇಡ, ಎಲ್ಲಿ ಸ್ಟಾರ್ಟಿಂಗ್ ಇದೆ ಅಲ್ಲಿಂದೇ ನಾವು ನಿಲ್ಲಿಸೋಂಥ ವ್ಯವಸ್ಥೆ ಮಾಡಬೇಕು ಅನ್ನೋದಕ್ಕೋಸ್ಕರ ಇಷ್ಟು ದೂರ ಬಂದು ನಾನು ಹಿಂದೂ ಮಹಾಸಭಕ್ಕೆ ನಾನು ಕಂಪ್ಲೇಂಟನ್ನು ನಾನು ರವಾನೆ ಮಾಡ್ತಾ ಇದ್ದೀನಿ. ಇದನ್ನ ತಾವು ಒಪ್ಪಿಸ್ಕೊಂಡು ಜನಗಳಿಗೆ ಒಳ್ಳೆಯದನ್ನು ಮಾಡಬೇಕು ಅಂತ
ಸರ್, ಇಲ್ಲಿ ನೋಡಿ ಈ ಕಡೆ.
ಹಿಂದುಡ್ಕೊಳ್ಳಿ.
ಹಾಂ, ಇಟ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅಂತ ಊರ ಹೆಸರು ಬಂಡೆಹಟ್ಟಿ, ಚಳ್ಳಕೆರೆ ತಾಲೂಕು, ಬಂಡೆಹಟ್ಟಿ, ನೆನವಾಳ ಗ್ರಾಮ, ಚಿತ್ರದುರ್ಗ ಜಿಲ್ಲೆ.
ಫಸ್ಟ್.
ಊರೊಳಗೆ ಶಾಲೆ ಮಕ್ಕಳಿಗೆ ನೀರಿನ ಟ್ಯಾಂಕು ಎಲ್ಲ ತೊಂದರೆ ಆಗ್ತೈತೆ. ಧೂಳು ಸೀದಾ ಬ್ಲಾಸ್ಟ್ ಮಾಡಿದರೆ ಸೀದಾ ಊರಾಕ ಬರ್ತತೆ. ಅವ್ರಿಗೆ ಹೇಳಿದರೆ, ಏಯ್ ನೀ ಯಾ ಯಾ ಪೊಲೀಸ್ ಕಂಪ್ಲೇಂಟ್ ಕೊಡು, ನೀನು ನೋಡ್ಕೊಂತ ನಾನು, ನೀನು ನೀನು ಫಸ್ಟ್ ಕಂಪ್ಲೇಂಟ್ ಕೊಡು ಅಂತ ನಾನು ಹಸ್ಕೊತಂಬನು.
ಅವರು ನಾವು ಹೋಗಿ ಕಂಪ್ಲೇಂಟ್ ಕೊಡ್ಬೇಕಂತೆ, ಬೇಡ ಕಣಪ್ಪ ಅಂತ ಹೇಳಿದರೆ ನಮ್ಮನ್ನೇ ಪೊಲೀಸ್ನರ್ಲಿದ್ದ ಪೊಲೀಸನ್ನ ಕಳಿಸಿ ನಮ್ಮನ್ನೇ ಲಾಠಿ ಚಾರ್ಜ್ ಮಾಡಿಸ್ತಾರೆ ಅವರು. ಒಬ್ಬೊಬ್ಬರು ಹೋದ್ರೆ ಹೆಣ್ಮಕ್ಳು ಪಾಪ ಓಡೋಗ್ತಾರೆ, ಪೊಲೀಸ್ ಜೀಪ್ ಬಂತಂತ. ಅವು ಬಂದು ಒಬ್ಬರನ್ನ ಇಬ್ಬರನ್ನ ಕೇಸ್ ಮಾಡಿ ಒಳಗೆ ಹಾಕಿಸ್ತಾರೆ ಅವರು. ಆ ಥರ ಇದು ದುರ್ವಿರೋಧ ಮಾಡ್ತಾಯಿದಾರೆ ಅವರು.
ನಿಮ್ಮ ಹೆಸರು ಏನು?
ನಮ್ಮ ಹೆಸರು ಮೈಲಾರಪ್ಪ ಅಂತ. ಕುರಿ ಮೇಕೆ ಮೇಯ್ಸಕ್ಕಂತ ಹುಲ್ಗಾರಬ್ಬ ಅಂತ ಬಿಟ್ಟಿದ್ರು. ಆ ದೇವ್ ದೇವಸ್ಥಾನದ ಮೇಲೆ ಜಂಗಮಯ್ಯ ದಾಸಯ್ಯ ಅಂತ ಐತೆ, ಆ ದಾರಿನೆಲ್ಲ ಕೆಡಿಸಿ ಎಲ್ಲ ಬ್ಲಾಸ್ಟ್ ಮಾಡಿ ಹಾಕಿದ್ದಾರೆ. ಮಂಗಗಳು ಒಂದು ಮೂರು ಸತ್ತ ಹೋದವು, ಒಂದು ನಾಲ್ಕೇನ ಒಂದು ಎರಡು ಕೈ ಕಾಲು ಮುರಿದಿದ್ವು. ನಾವು ಅವಾಗ ಇನ್ನೂ ಸಣ್ಣರು, ಉಗ್ಗನ ಮಾಡಿದ್ರು, ಉಂಡ್ವಿ, ಉಣಿಸಿದ್ವಿ, ನಾವೇ ಉಣಿಸಿದ್ದು, ಮತ್ತೆ ಇಲ್ಲ ಅಂತ ಹೇಳಲ್ಲ. ಅವರು ಕೊಡೋರಿಗೆ ಕೊಟ್ಟರು ದುಡ್ಡು ಒಂದು ಐದು ಸಾವಿರ, ಕುಡಿಯೋರು ಕುಡಿದ್ರು ಹೋಗಿ. ನಾವು ಉಗ್ಗನ ಉಂಡ್ವಿ, ಉಣಿಸಿದ್ವಿ. ತಿರುಗಿ ಬೆಳಿಗ್ಗೆ ನೋಡೋ ಹೊತ್ತಿಗೆ ದೊಡ್ಡ ದೊಡ್ಡವ್ರು ನೋಡಿ ಬೇರೆ ಕಡೆ ಸಾಗಿ ಹಾಕಿದ್ರು. ನವಿಲು ಸತ್ತದವೆ, ಅದೇ ನಾವೇ ಸಾಯಿಸಿದ್ರೆ ಜೈಲಿಗೆ ಹಾಕಿಸ್ತಾರೆ, ಹೌದಾ? ಅವರು ಬ್ಲಾಸ್ಟ್ ಆಗಿ ಸತ್ತರೆ ಯಾರು ಬಂದು ಮುಷ್ಟಿ ನೋಡಲ್ಲ, ಪೊಲೀಸ್ನವ್ರಿಗೆ ದುಡ್ಡು ಹೋಗುತ್ತೆ, ಎಲ್ಲ ದುಡ್ಡೇ. ದೇವಸ್ಥಾನ ಇನ್ನೇನು ನೆಲಸಮ ಮಾಡಿದ್ದಾರೆ, ಕಟ್ಟಿ ಕೊಡ್ತೀವಿ ಅಂತ ಹೇಳಿ ಎಲ್ಲ ಈ ಅತ್ಲಾಗ ಇತ್ಲಾಗ ಎಲ್ಲ ಜೆ ಸಿ ಬಿ ದೊಬ್ಬಿ ಹೊರಗೆ ಮಾಡಿದ್ದಾರೆ. ಆಂಜನೇಯ ಮೇಲೆ ಜಂಗಮಯ್ಯ ಅಂತ ಐತೆ, ಅದಕ್ಕೂ ದಾರಿ ಇಲ್ದಂಗೆ ಎಲ್ಲ ಬ್ಲಾಸ್ಟ್ ಮಾಡಿದ್ದಾರೆ ಸುತ್ತ, ಅದು ಕೆಡವಿ ಹಾಕಿದ್ದಾರೆ.
ಸರಿ, ಓಕೆ ಓಕೆ.
ನಮಸ್ತೆ, ನನ್ನ ಹೆಸರು ಭಾನುಪ್ರಿಯ ಅಂತ. ಸೊ ನನ್ನ ನಾವು ಸಡನ್ನಾಗಿ ಟಿ ವಿನಲ್ಲಿ ನೋಡಿದಾಗ ಡೆಲ್ಲಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು. ಯಾಕೆ, ಏನು ಸಡನ್ನಾಗಿ ಹೆಂಗಾಯಿತು, ಇದು ಪ್ರೀ ಪ್ಲ್ಯಾನ್ ಅಲ್ದಿರ ಮತ್ತೇನು? ಸೊ ಇದರ ಹಿಂದೆ ಇರುವ ಕೈ ಯಾರ ಕೈವಾಡ ಇದೆ ಎಲ್ಲರಿಗೂ ಗೊತ್ತು. ಬಟ್ ಯಾಕೆ ಸರ್ಕಾರದವ್ರಿಗೆ ಏನು ಮಾಡೋಕ್ಕಾಗ್ತಿಲ್ಲ? ತುಂಬ ಪ್ರಶ್ನೆಗಳು ನಮಗೆ ಬರುತ್ತೆ. ಆ, ಈಗ ಕಳೆದ ಕೆಲವೇ ದಿನಗಳಲ್ಲಿ ಅಥವಾ ತಿಂಗಳುಗಳಲ್ಲಿ ಪೆಹಲ್ಗಾಮಲ್ಲಿ ನೋಡಿದ್ವಿ. ಸೊ ಅಲ್ಲಿ ಕೂಡ ನಮಗೆ ನಮ್ಮ ಹಿಂದೂಗಳನ್ನು ಟಾರ್ಗೆಟ್ ಮಾಡಿದ್ರು. ಸೊ ಇಲ್ಲಿ ಆಗಿರೋದ್ರಲ್ಲೂ ತುಂಬ ಅನೇಕರು ತೊಂದರೆಗೀಡಾಗಿರೋರಾಗಿರ್ಬೋದು, ಸ ಸತ್ತಿರೋರಾಗಿರ್ಬೋದು, ಎಲ್ಲ ಹಿಂದೂಗಳಾಗಿದ್ದಾರೆ. ಇವರು ಏನು ಸಮಾಜಕ್ಕೆ ಒಂದು ಮೆಸೇಜ್ನ ಕೊಡೋಕ್ಕೆ ತೋರಿಸ್ತಾ ಇದ್ದಾರೆ ಅನ್ನೋದು ನಮಗೆ, ನಾವು ಹಿಂದೂಗಳಾಗಿ ನಾವು ಎಚ್ಚೆತ್ಕೋಬೇಕಾಗಿದೆ, ನಾವು ಅದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಮತ್ತು ಈಗ ಸಿಗಾಕೊಂಡಿರೋರ್ನಲ್ಲಿ ಯಾರು ವಶಕ್ಕೆ ತಗೊಂಡಿದ್ದಾರೆ ಪೊಲೀಸ್ದವರು, ಅದರಲ್ಲಿ ಅನೇಕರು ಅನೇಕರು ಅನ್ನೋದಕ್ಕಿಂತ ಎಲ್ಲರೂ ಯಾರು ಅನ್ನೋದು ನಮಗೆ ಗೊತ್ತಾಗಿದೆ. ಬಟ್ ಅದರಲ್ಲಿ ಯಾರು ಹಿಂದೂಗಳು ಇಲ್ಲ. ಸೊ ಹಿಂದೂಗಳಿಗೆ ಈಗ ನಾನು ಏನು ಮೆಸೇಜ್ ಕೊಡಬೇಕು ಅಂತಂದರೆ, ಇದೆಲ್ಲ ನಮಗೆ ಒಂದೊಂದೇ ಒಂದೊಂದೇ ಅವ್ರು ನಮಗೆ ಕೊಡ್ತಾ ಇರೋ ಹಿಂಟ್ಸ್ ಅಂತ ಹೇಳ್ಬೇಕಾಗತ್ತೆ. ಮತ್ತು ಹಿಂದೂಗಳು ನಾವೆಲ್ಲ ಒಂದಾಗಬೇಕಾಗತ್ತೆ. ಒಂದಾಗಿದ್ರೆ ಮಾತ್ರನೇ ನಮಗೆ ನೆಕ್ಸ್ಟು ಬೇರೆ ಧರ್ಮದವರು ನಮ್ಮನ್ನು ಆಕ್ರಮಣ ಮಾಡೋದಾಗಲಿ, ನಮ್ಮನ್ನು ಏನಾದರೂ ತೊಂದರೆ ಕೊಡೋದಾಗಲಿ ಮಾಡದೇ ಇರೋದಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ಮಾಡಬೇಕಾಗಿದೆ. ಸೊ ಡೆಲ್ಲಿನಲ್ಲಿ ಆಗಿರೋ ಅಚಾನಕ್ ಆ, ಏನು ಬಾಂಬ್ ಬ್ಲಾಸ್ಟ್ ಆಗಿದೆ, ಅದು ಬೇರೆ ಕಡೆನೂ ಆಗೋ ಸಾಧ್ಯತೆಗಳಿದೆ. ಸೊ ಅದರಿಂದ ನಾವು ಹಿಂದೂಗಳು ಎಚ್ಚೆತ್ಕೋಬೇಕು. ಪ್ಲಸ್ ನಾವು ಇದನ್ನ ಆ, ನಮ್ಮ ಅಖಿಲ ಭಾರತ ಹಿಂದೂ ಮಹಾಸಭಾ ಕಡೆಯಿಂದ ಖಂಡಿತವಾಗಿ ಖಂಡಿಸ್ತೀವಿ. ಮತ್ತೆ ಸಮಾಜದಲ್ಲಿ ಹಿಂದೂಗಳು ಒಗ್ಗಟ್ಟಾಗಬೇಕು ಅಂತ ಮೆಸೇಜು ಕೊಡ್ತೀವಿ. ಜೊತೆ ಜೊತೆಗೆ ಸರ್ಕಾರದವರು ಇದರ ಬಗ್ಗೆ ಯಾರು ಸಿಗಾಕೊಂಡಿದ್ದಾರೆ, ಇದಕ್ಕೆ ತೀವ್ರವಾದ ತನಿಖೆ ಮಾಡಿ ಅವ್ರಿಗೆ ಕಠಿಣವಾದ ಶಿಕ್ಷೆ ಕೊಟ್ಟು ನೆಕ್ಸ್ಟ್ ಅವ್ರ ಅವ್ರ ಕಡೆಯಿಂದ ಯಾರ್ಯಾರು ಜೋಡಿಸ್ ಜೋಡಿಸ್ಕೊಂಡಿದ್ದಾರೆ ಅವ್ರ ಕಡೆಯಿಂದ ಅದನ್ನೆಲ್ಲ ಬಯಲಿಗೆ ತಂದು ಇದಕ್ಕೆ ಆದಷ್ಟು ಬೇಗ ಫುಲ್ ಸ್ಟಾಪ್ ಆಗಬೇಕು ಅಂತ ಕೇಳ್ಕೊತೀವಿ. ಜೈ ಶ್ರೀರಾಮ್.
ಇದು ರಾಜ್ಯ ಕಾರ್ಮಿಕ ಘಟಕದ ರಾಜ್ಯ ಶ್ರಮಿಕ ಸಭಾ, ಅಖಿಲ ಭಾರತ ಹಿಂದೂ ಮಹಾಸಭಾ. ಇದು ವಿಚಾರ ಬಂಡೆಟ್ಟಿ ಗ್ರಾಮದಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಿದೆ ಮತ್ತು ಯಾವುದೇ ರೀತಿ ಲೀಸ್ ಎಲ್ಲ ಕ್ಲೋಸ್ ಆಗಿದೆ ಮತ್ತು ಅಲ್ಲಿ ಮಕ್ಕಳಿಗೆ ತೊಂದರೆ ಆಗ್ತಾಯಿದೆ. ಮತ್ತು ನಮ್ಮ ಮೂಲವಾಗಿ ನಮ್ಮ ಹಿಂದೂ ಧರ್ಮಕ್ಕೆ ಅನ್ಯ ಧರ್ಮದವರು ನಮಗೆ ಧಕ್ಕೆ ತಂದಿದ್ದಾರೆ. ಮೊದಲು ಅಲ್ಲಿ ನಮ್ಮ ಮೂಲ ನಾವು ಏನು ಜೈ ಶ್ರೀರಾಮ್ ಅಂತೀವೋ ಆಂಜನೇಯ ದೇವಸ್ಥಾನನೇ ಅವ್ರು ಕೆಡವಿದ್ದಾರೆ. ಅದಕ್ಕೆ ನಾನು ನಮ್ಮ ರಾಜ್ಯಾಧ್ಯಕ್ಷರ ಗಮನಕ್ಕೆ ತಂದು, ನಮ್ಮ ರಾಜ್ಯಾಧ್ಯಕ್ಷರು ಚಿತ್ರದುರ್ಗಕ್ಕೆ ಬಂದಿದ್ದರು, ನಾವು ಗಮನಕ್ಕೆ ತಂದು ಇಲ್ಲಿ ಕರ್ಕೊಂಡೋಗಿ ಅದು ಎಲ್ಲ ತೋರಿಸಿ ಇದನ್ನು ನಾವು ಉಗ್ರ ಹೋರಾಟ ಮಾಡಬೇಕು, ಇದು ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು, ಇದು ಸೆಂಟ್ರಲ್ ನ್ಯೂಸ್ ಆಗಬೇಕು. ನಮ್ಮ ಧರ್ಮಕ್ಕೆ, ನಮ್ಮ ಹಿಂದೂ ಧರ್ಮಕ್ಕೆ ಅನ್ಯ ಧರ್ಮದವರು ನಮಗೆ ತೊಂದರೆ ಮಾಡಿದ್ದಾರೆ. ಮತ್ತು ಅಲ್ಲಿ ಪರಿಸ್ಥಿತಿ ನಾವು ಹೋಗಿ ಅಲ್ಲಿ ನೋಡಿದಾಗ ಆ ಮಕ್ಕಳಿಗೆ ನೂರೈವತ್ತು ಮೀಟ್ರ್ ದೂರದಲ್ಲಿ ಅದು ಸ್ಕೂಲ್ ಇದೆ, ನೂರರಿಂದ ನೂರೈವತ್ತು ಮೀಟ್ರ್ ಇದೆ. ಅಲ್ಲಿ ಬ್ಲಾಸ್ಟ್ ಮಾಡಿದರೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂದರೆ ಹುಡುಗರು ಹೆದ್ರ್ಕೊಂಡು ಮನೆಗೆ ಓಡೋಗ್ತಾರೆ ಆ ಸ್ಕೂಲ್ ಬಿಟ್ಟು ಹೊರಗೆ ಬಂದು. ಮತ್ತು ಒಂದು ನೀರಿನ ಅಷ್ಟೊಂದು ಕೋಟಿಗಟ್ಟಲೆ ಕೊಳ್ಳೆ ಹೊಡಿತಿದ್ದಾರೆ, ಒಂದು ಫಿಲ್ಟರ್ ನೀರಿಂದ ಒಂದು ನೀರು ವ್ಯವಸ್ಥೆ ಮಾಡಿಲ್ಲ ಮಕ್ಕಳಿಗೆ. ಊರಿಗೂ ಸಮೇತ ಒಂದು ಫಿಲ್ಟರ್ ನೀರು ಹಾಕ್ಸಿಲ್ಲ, ಒಂದು ರೋಡಿಲ್ಲ, ಇರೋ ದೇವಸ್ಥಾನ ಸಮೇತ ಕೆಡವಿ ಅವರಿಗೆ ಅನಾಥರ ಥರ ಬಂಡೆಟ್ಟಿ ಗ್ರಾಮದ ಜನ ಯಾರೂ ನಮ್ಗೆ ದಿಕ್ಕಿಲ್ಲ ಅನ್ನೋ ಥರ ಡಿ ಸಿ ಹತ್ರ ಎಷ್ಟು ಸರಿ ಮನವಿ ಕೊಟ್ಟರು ಅವರು ಯಾವುದೇ ಕಾರಣಕ್ಕೂ ಸ್ಪಂದಿಸಿಲ್ಲ, ಯಾವ ಅಧಿಕಾರಿನೂ ಸ್ಪಂದಿಸಿಲ್ಲ. ಅವರು ಇದನ್ನೇ ವಿಚಾರನೆ ಕೇಳರೆ ದಿಕ್ಕಿಲ್ಲ. ನಮ್ಮ
ಓಕೆ, ಬಂಡೆಟ್ಟಿ ಗ್ರಾಮದಲ್ಲಿ ಎಷ್ಟು ಜನ ಇದ್ದಾರೆ ಸರ್? ಎಷ್ಟು ಮನೆ ಕುಟುಂಬ ಇದೆ?
ಒಂದು ನೂರೈವತ್ತು ನೂರೈವತ್ತು ಮನೆ ಇದೆ, ಒಂದು ಐದುನೂರಿಂದ ಆರುನೂರು ಜನ ಇರ್ಬೋದು, ಸುಮಾರು ನೂರೈವತ್ತು ಕುಟುಂಬ ಇದೆ.
ನೂರೈವತ್ತು.
ಆದರೆ ಇದುವರೆಗೂ ಯಾವುದೇ ಅಧಿಕಾರಿ ಎಲ್ಲಿದ್ದಾರೆ, ಅಧಿಕಾರಿಗಳಿಗೆ ಯಾರ ಗಮನಕ್ಕೂ ಹೋದ್ರೂ ನೂರೈವತ್ತು ಮೀಟ್ರ್ ದೂರದಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಿದೆ. ಅಲ್ಲ, ಊರು ಗ್ರಾಮದಿಂದ ನೂರೈವತ್ತು ಮೀಟರ್ ದೂರದಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಿದೆ. ಮತ್ತು ದೇವಸ್ಥಾನಗಳನ್ನೆಲ್ಲ ಕೆಡವಿ ಇವರು ಅವರು ಗಣಿಗಾರಿಕೆ ಮಾಡ್ತಿದ್ದಾರೆ. ಇದಕ್ಕೆ ಅಧಿಕಾರಿಗಳು ಎಲ್ಲಿದ್ದಾರೆ? ಡಿ ಸಿ ಏನು ಮಾಡ್ತಿದ್ದಾರೆ? ಎಸ್ ಪಿ ಏನು ಮಾಡ್ತಿದ್ದಾರೆ? ಅಲ್ಲಿರೋ ಇದು ಮಿನಿಸ್ಟ್ರುಗಳು ಏನು ಮಾಡ್ತಿದ್ದಾರೆ? ಎಮ್ ಎಲ್ ಎಗಳು ಏನು ಮಾಡ್ತಿದ್ದಾರೆ? ಇದಕ್ಕೆ ಅವರಿಗೆ ನ್ಯಾಯ ಇಲ್ವಾ? ಅವ್ರಿಗೆ ಪ್ರಪಂಚದ ಮೇಲೆ ಜೀವನ ಮಾಡೋಕ್ಕೆ ಅವರಿಗೆ ಅಧಿಕಾರನೇ ಇಲ್ವಾ? ಅವ್ರಿಗೆ ಗೋಳ್ ಕೇಳೋರು ಯಾರಿದ್ದಾರೆ?
ಓಕೆ.
ಈಗ ಕೊನೆಯದಾಗಿ ಏನು ಹೇಳ್ತೀರಿ?
ಇಲ್ಲ, ಕೆಲವು ಸಂದರ್ಭಗಳಲ್ಲಿ ತೊಂದರೆ ಆಗುತ್ತೆ, ಅದು ಅವ್ರ ಗಮನಕ್ಕೆ ಬಂದಿದೆಯಲ್ಲೋ ಗೊತ್ತಿಲ್ಲ.
ಚಿತ್ರದುರ್ಗದ ಚಳ್ಳಕೆರೆ ಗ್ರಾಮದಲ್ಲಿರ್ತಕ್ಕಂಥ ಬಂಡೆಹಟ್ಟಿ ಗ್ರಾಮದಲ್ಲಿ ಒಂದು ಅಕ್ರಮವಾದಂತಹ ಕಲ್ಲು ಗಣಿಗಾರಿಕೆ ನಡೀತಾ ಇದೆ. ಅದರಿಂದ ಬಹಳಷ್ಟು ಸಮಸ್ಯೆಯನ್ನು ಅಲ್ಲಿನ ಸಾರ್ವಜನಿಕರು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸ್ಥಳೀಯ ಪ್ರತಿನಿಧಿಗಳು, ಅಲ್ಲಿನ ಜನ ಜನಪ್ರತಿನಿಧಿಗಳು, ಅಲ್ಲಿನ ಸಾಮಾನ್ಯ ಜನರಿಗೆ ಆಗ್ತಾ ಇರ್ತಕ್ಕಂಥ ತೊಂದರೆ, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅಲ್ಲಿ ಚಿತ್ರದುರ್ಗದಿಂದ ಬಹಳಷ್ಟು ಜನ ಬಂದಿದ್ದಾರೆ. ಅವರು ಮಾಧ್ಯಮದವರನ್ನ ಉದ್ದೇಶಿಸಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಬೇಕು ಅಂತ ಬಂದಿದ್ದಾರೆ. ಶ್ರೀಮತಿ ಗೀತಾರವ್ರಿಗೆ ಈ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಮಾಹಿತಿ ಇದೆ. ಅವರು ಕೂಡ ಈ ವಿಷಯಗಳ ಬಗ್ಗೆ ಸಂಪೂರ್ಣವಾಗಿ ತಮಗೆ ಎಲ್ಲ ವಿಷಯವನ್ನು ತಿಳಿಸ್ತಾರೆ. ನಮ್ಮ ಒಂದು ಸದುದ್ದೇಶ ಏನಂದ್ರೆ, ದಯಮಾಡಿ ಕೂತ್ಕೊಳ್ಳಿ, ಏನಂದ್ರೆ ಇಲ್ಲಿ ಅಖಿಲ ಭಾರತ್ ಹಿಂದೂ ಮಹಾಸಭಾ ನಿಮ್ಗೆ ಗೊತ್ತಿರಬಹುದು, ಭಾರತ ದೇಶದಲ್ಲಿ ಏಕೈಕ ಹಿಂದೂ ಪಕ್ಷ, ರಾಜಕೀಯ ಪಕ್ಷ ಯಾವ್ದಾದ್ರು ಇದ್ರೆ ಅದು ಅಖಿಲ ಭಾರತ್ ಹಿಂದೂ ಮಹಾಸಭಾ ಮಾತ್ರ. ಉಳಿದಿದ್ದೆಲ್ಲವೂ ಕೂಡ ಜಾತ್ಯತೀತ ಪಕ್ಷಗಳೇ ಇರೋದು. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಈ ಒಂದು ಹೋರಾಟ ಶುರುವಾಗಿ ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ ರಾಜಕೀಯ ಪಕ್ಷವಾಗಿ ಬದಲಾದಂತಹ ಈ ಅಖಿಲ ಭಾರತ್ ಹಿಂದೂ ಮಹಾಸಭಾ ಹಿಂದೂಗಳ ಮೇಲೆ ಆಗ್ತಕ್ಕಂತಹ ದೌರ್ಜನ್ಯ, ಅನ್ಯಾಯ, ಹಿಂದೂಗಳ ಸಬಲೀಕರಣ, ಜಾಗೃತಿ ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟ ಸಾಕಷ್ಟು ಕೆಲಸಗಳನ್ನು ಮಾಡಿದೆ. ಒಟ್ಟಾರೆ ಹಿಂದೂಗಳು ಒಗ್ಗೂಡಬೇಕು. ನಮ್ಮ ಭಾರತ ಏನು ಹಿಂದೂಗಳಿಂದನೇ ಇರ್ತಕ್ಕಂತಹ ಹಿಂದೂ ರಾಷ್ಟ್ರ ಅನ್ನುವಂತಹ ಒಂದು ಪ್ರತಿ ಪರಿ ಪರಿಕಲ್ಪನೆಯನ್ನು ಇಟ್ಕೊಂಡೇ ನಾವು ಅಖಿಲ ಭಾರತ ಹಿಂದೂ ಮಹಾಸಭಾದ ನಿರ್ಮಾಣ ಆಗಿದ್ದು. ನಿಮಗೂ ಗೊತ್ತಿದೆ, ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯದ ನಂತರ ಬಹಳಷ್ಟು ತೊಂದರೆ ನಮ್ಗೆ ಆಗಿದೆ. ಈ ಎಲ್ಲ ವಿಚಾರಗಳ ಬಗ್ಗೆ ಅಖಿಲ ಭಾರತ ಹಿಂದೂ ಮಹಾಸಭಾ ಏನು ಈಗಿನ ಬಿಜೆಪಿ ಇದೆ, ಜನಸಂಘ ಇದೆ, ಅದೆಲ್ಲದಕ್ಕಿಂತ ಮುಂಚಿತವಾಗಿ ಬಂದಂತಹ ಅಖಿಲ ಭಾರತ ಹಿಂದೂ ಮಹಾಸಭಾ ಪಕ್ಷ ಕಾರಣಾಂತರಗಳಿಂದ ಸ್ವಲ್ಪ ತೊಂದರೆಯನ್ನು ಅನುಭವಿಸಿ ಸಂಘಟನೆಯಲ್ಲಿ ಹಿಂದೆ ಉಳಿತು. ಬಟ್ ಈಗ ಮತ್ತೆ ಎಲ್ಲ ನಮ್ಮ ಹಿಂದೂ ಸಮಾಜಕ್ಕೆ ಏನಾದ್ರೂ ಅನ್ಯಾಯ ಆದಾಗ, ತೊಂದರೆ ಆದಾಗ ನಾವು ನಿಂತ್ಕೊಂಡು ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಮತ್ತೆ ಪುನಃ ಎಲ್ಲ ಒಗ್ಗೂಡುವಂತ ಪ್ರಯತ್ನ ನಡೀತಾ ಇದೆ. ಈ ನಿಟ್ಟಿನಲ್ಲಿ ಈಗ ಚಿತ್ರದುರ್ಗದ ವಿಚಾರವನ್ನ ತಕೊಂಡ್ರೆ ನಾವು ಕೇವಲ ಬರೀ ಹಿಂದೂಗಳ ಮ- ವಿಚಾರ ಮಾತ್ರ ಅಲ್ಲ, ಸಾರ್ವಜನಿಕರು ಅಂತ ಬಂದಾಗ ಅಲ್ಲಿ ಎಲ್ರಿಗೂ ತೊಂದರೆ ಆಗ್ತಾ ಇದೆ. ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಒಟ್ಟಾರೆ ಭಾರತೀಯರು, ಅಲ್ಲಿರ್ತಕ್ಕಂಥ ಸಾರ್ವಜನಿಕರು, ಅಲ್ಲಿರ್ತಕ್ಕಂತಹ ಯಾರು ರೈತಾಪಿ ವರ್ಗದವರು ಇದ್ದಾರೆ, ಅಲ್ಲಿರ್ತಕ್ಕಂಥ ಹಳ್ಳಿ ಜನಗಳಿದ್ದಾರೆ, ಅವ್ರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇರುವಂತ ವಿಷಯ ಇದೆ. ಈ ಬಗ್ಗೆ ಸಂಪೂರ್ಣವಾಗಿ ನಮಗೆ ವಿಷಯವನ್ನ ಏನ್ ಸಮಸ್ಯೆ ಆಗ್ತಾ ಇದೆ, ಇದ್ರ ಬಗ್ಗೆ ಏನ್ ಕ್ರಮ ತಗೊಳ್ಬೇಕು, ಸರ್ಕಾರ ಯಾವ ರೀತಿ ಕ್ರಮ ತಗೊಳ್ಬೇಕು, ಕಾನೂನಾತ್ಮಕವಾಗಿ ಏನೇನ್ ಸಮಸ್ಯೆ ಇದೆ, ಎಷ್ಟೆಲ್ಲ ಒತ್ತುವರಿಯನ್ನ ಅವ್ರು ಮಾಡಿದ್ದಾರೆ, ಏನ್ ಸಮಸ್ಯೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಶ್ರೀಮತಿ ಗೀತಾ ಅವರು ಕೂಲಂಕುಷವಾಗಿ ತಿಳಿಸ್ಕೊಡ್ತಾರೆ.
ದೇಶದಲ್ಲಿ ನಡೆದಂಥ ಒಂದು ಪ್ರಮುಖ ದುರ್ಘಟನೆ ಅಂತಲೇ ಹೇಳ್ಬೋದು, ದುರಂತ ಅಂತಲೇ ಹೇಳ್ಬೋದು, ದೆಹಲಿಯಲ್ಲಿ ಆದಂಥ ಬಾಂಬ್ ಬ್ಲಾಸ್ಟ್. ಇದನ್ನು ಕೇವಲ ಒಂದು ಬಾಂಬ್ ಬ್ಲಾಸ್ಟ್ ಅಂತ ನೋಡ್ಲಿಕ್ಕೆ ಬರೋದಿಲ್ಲ. ಇದು ಇದು ಸಂಚೆ ಅಲ್ವಾ? ಸಂಚು ಯಾವ ರೀತಿ? ಬರೀ ಬಾಂಬ್ ಬ್ಲಾಸ್ಟೇ ಸಂಚ? ಎಲ್ಲಿಂದ ಶುರುವಾಗಿದೆ ನೋಡ್ರಿ.
ಈ ಸ್ವಾತಂತ್ರ್ಯ ಬಂದ ನಂತರ ಮೊದಲು ಸೈಲೆಂಟ್ ಆಪರೇಷನ್ ಅಂತ ಏನು ನಡೀತು, ಅಥವಾ ಬ್ಲಡ್ಲೆಸ್ ವಾರ್ ಅಂತ ಹೇಳ್ತೀವಿ ಅದನ್ನು. ಬ್ಲಡ್ಲೆಸ್ ವಾರ್ ಅಂದ್ರೆ ಏನು? ಜಿಹಾದ್. ಜಿಹಾದ್ ಅಂದ್ರೆ ಏನು? ಹೆಡ್ ಕೌಂಟ್ಗಳನ್ನು, ಅಂದರೆ ಜನಸಂಖ್ಯೆಯಲ್ಲಿ ತಲೆಗಳನ್ನು ಹೆಚ್ಚಿಸ್ತಾ ಹೋಗೋದು. ಅನ ಸಿ ಯಾವಾಗ ಎಜುಕೇಷನ್ ಇರಲಿಲ್ವೋ ಅವ್ರು ಮಾಡಿದ ಕೆಲಸ ಏನಪ್ಪ? ಅವರ ಜನಸಂಖ್ಯೆನ ಹೆಚ್ಚುತ್ತಾ ಹೆಚ್ಚಿಸ್ತಾ ಹೆಚ್ಚಿಸ್ತಾ ಬಂದರು, ಸರಿನಾ? ಅದಾದಮೇಲೆ ಆ ಘಟ್ಟ ಮುಗಿದ ಮೇಲೆ ನೆಕ್ಸ್ಟ್ ಅವ್ರು ಗಜ್ವಾಯಿ ಹಿಂದ್ ಅಂತ ಏನಂತ ಹೇಳ್ಕೊಂಡು ಬರ್ತಿದ್ದಾರೆ, ಅದರ ಮುಂದಿನ ಘಟ್ಟ ಏನು, ಮುಂದಿನ ಹಂತ ಯಾವುದು? ವಿದ್ಯಾ ಕ್ಷೇತ್ರಕ್ಕೆ ಅಥವಾ ಶಿಕ್ಷಣದಲ್ಲಿ ಲಗ್ಗೆ ಏನು? ಅಲ್ಲಿ ಮೊದಲು ಈ ಅನಕ್ಷರಸ್ಥರಾಗಿದ್ದಾಗ ಮೂಲಭೂತ ಸೇವೆಗಳಾದಂತ ಬಂದರೆ ನಮ್ಮ ಸಮಾಜದಲ್ಲಿ ಯಾರ್ಯಾರಿಗೆ ಏನೇನು ಬೇಕು ಬೇಸಿಕ್ ಸರ್ವಿಸಸ್ ಅಂತ ನಾವು ಹೇಳ್ತೀವಿ, ಅಲ್ಲೆಲ್ಲ ಕಡೆ ಅವರೇ ಇದ್ದಾರೆ ಇವತ್ತು. ತರಕಾರಿ ಮಾರೋದ್ರಿಂದ ಹಿಡಿದು ಟೈಲರಿಂಗಿಂದ ಹಿಡಿದು ಮನೆ ಕೆಲಸ, ಪ್ಲಂಬಿಂಗು, ಸ್ಯಾನಿಟೇಷನ್, ನೀವೇನೇನು ಹೇಳಿ ಇವತ್ತು ಅವರೇ ಇದ್ದಾರೆ. ನಮ್ಮವ್ರು ಸಿ ಅದ್ರಲ್ಲಿ ನಮ್ಮವ್ರದ್ದು ತಪ್ಪಿದೆ, ನಮ್ಮವ್ರು ಕೆಲಸ ಮಾಡೋಕ್ಕೆ ಮುಂದೆ ಬರಲಿಲ್ಲ, ಅದನ್ನು ಅವಕಾಶ ಅವ್ರು ಉಪಯೋಗಿಸ್ಕೊಂಡ್ರು, ಆಯಿತಾ? ಬರೀ ಅವರೇ ತಪ್ಪು ಅಂತ ಹೇಳೋದೆಲ್ಲ ಅದು ಸರಿ ಬರೋದಿಲ್ಲ. ಒಂದು ಅಲ್ಲಿ ಇವತ್ತು ನಾನು ಏನಾದರೂ ಒಂದು ದಿವಸ ನನ್ನ ಮನೆಗಾಗಲಿ ಅಥವಾ ಇಲ್ಲಿ ಕೂತಿರೋರು ಯಾರದೇ ಮನೆಗಾಗಲಿ ನಲ್ಲಿ ರಿಪೇರಿ ಮಾಡಬೇಕು ಅಂದರೆ ಬರೋದು ಯಾರು ಅಂತ ಎಲ್ಲರಿಗೂ ಗೊತ್ತಿದೆ, ಆಯಿತಾ? ಅದೇ ರೀತಿ ಟೈಲರಿಂಗ್ ಆಗಲಿ ಇನ್ನೊಂದಾಗಲಿ, ಅಲ್ಲಿ ನಾವಾಗಲೂ ಕಳ್ಕೊಂಬಿಟ್ವಿ ನಮ್ಮದನ್ನು, ಅಂದರೆ ನಮ್ಮ ಕಸುಬುಗಳನ್ನು ಅಥವಾ ಅವಕಾಶಗಳನ್ನು ಧಾರೆ ಎರೆದು ಕೊಟ್ಬಿಟ್ವಿ. ನೆಕ್ಸ್ಟ್ ಈಗ ಶಿಕ್ಷಣ ಇಲಾಖೆಗೆ ಬಂದಾಗ ಅಥವಾ ಶಿಕ್ಷಣಕ್ಕೆ ಬಂದಾಗ ಯಾವ ರೀತಿ ಆಯಿತು? ಹಂತ ಹಂತವಾಗಿ ಟೆಂತು ಟ್ವೆಲ್ತು ಡಿಗ್ರಿ ಅಂತ ಮಾಡಿಕೊಂಡು ಸರ್ಕಾರಿ ಕಚೇರಿಗಳಲ್ಲಿ ಯಾವ್ಯಾವ ಪೊಸಿಷನ್ಗೆ ಬೇಕು ಅಲ್ಲಿ ಬಂದು ಕೂತ್ಕೊಂಡ್ರು. ಅದಾದ ನಂತರ ಉನ್ನತ ಸ್ಥಾನ, ಉನ್ನತ ಸ್ಥಾನ ಬೇಕು ಅಂದರೆ ಏನು ಮಾಡಬೇಕು? ಪ್ರೊಫೆಷ್ನಲ್ ಡಿಗ್ರೀಸ್ ಅಂತ ತಗೋಬೇಕು. ಇವತ್ತು ನಿನ್ನೆ ಡೆಲ್ಲಿಯಲ್ಲಿ ನಡೆದ ಘಟನೆ ಏನು? ಐದು ಜನ ಡಾಕ್ಟರ್ಗಳು. ಹಂಗಾದ್ರೆ ಇವರು ಡಾಕ್ಟರ್ ಓದಿದ್ದೇನಕ್ಕೆ ಸರ್? ಕೈಯಲ್ಲಿ ಸ್ಕ್ಯಾಲ್ಪಲ್ ಹಿಡಿಯೋಕ್ಕೋ, ಸ್ಟೆಥೋಸ್ಕೋಪ್ ಹಿಡಿಯೋಕ್ಕೋ, ಅಥವಾ ಶಾರ್ಪ್ನೆಲ್ಗಳು ಬಂದು ಜನರನ್ನ ಚುಚ್ಕೊಳ್ಳುವಂಥ ಕೆಲಸ ಮಾಡಕ್ಕ? ಇವ್ರ ಉದ್ದೇಶ ಏನು? ಅದರಲ್ಲಿ ಒಬ್ಬಾಕೆ ಒಂದು ಹೆಣ್ಣು ಸಿಗಾಕೊಂಡಿದ್ದಾರೆ, ನೇರವಾಗಿ ಪಾಕಿಸ್ತಾನದ ಇರುವಂಥ ಉಗ್ರ ಅವನ ತಂಗಿಯ ಜೊತೆ ಅಕ್ಕನೋ ತಂಗಿನೋ ಸಂಪರ್ಕ ಇತ್ತು. ಇದಕ್ಕೇನು ಹೇಳ್ಬೇಕಂಗಂದ್ರೆ, ಅಂದ್ರೆ ಇದು ಸಂಚಲನೆ ಇನ್ನೇನಾಗಕ್ಕೆ ಸಾಧ್ಯ? ಈಗ ನಿನ್ನೆ ಡೆಲ್ಲಿಲಿ ಆಯಿತು ಸರಿ, ಹೇಳಬೇಕು ಅಂದರೆ ದುರದೃಷ್ಟನೇ ಹೌದು, ದುರಂತನೇ ಹೌದು, ಬಟ್ ತುಂಬ ಕಮ್ಮಿ ಪ್ರಮಾಣದಲ್ಲಿ ಅದು ಒಂದು ಎಂಟು ಜನ ಏನೋ ಹಸುನಿಗಿದ್ದಾರೆ. ಈಗ ಎಲ್ಲ ಕಡೆ ಆಗ್ಬಿಟ್ರೆ ಇದು ಆಗೋದಿಲ್ಲ ಅಂತ ಯಾರು ನಿಮಗೆ ಗ್ಯಾರಂಟಿ ಕೊಡೋಕ್ಕಾಗತ್ತೆ? ನನಗಾಗಲಿ ನಿಮಗಾಗಲಿ ಕೂತಿರೋರಿಗೆ ನಾಳೆ ಆಗೋದಿಲ್ಲ ಅಂತ ಯಾರು ಹೇಳೋಕ್ಕಾಗತ್ತಾ? ಇಲ್ಲ ಅಲ್ಲ. ಮತ್ತೆ ಇದು ನೇರವಾಗಿ ಹಿಂದೂ ಸಮಾಜದ ಮೇಲೆ ಮಾಡ್ತಿರೋವಂಥ ದಾಳಿ ಅಲ್ಲ ಅಂತ ಹೆಂಗೆ ಹೇಳೋಕ್ಕಾಗತ್ತೆ ಅದನ್ನ? ಅವ್ರ ಉದ್ದೇಶನೇ ಗಜ್ವಾಯಿಂದಲ್ವಾ? ಎರಡ್ ಸಾವಿರದ ನಲವತ್ತೇಳಕ್ಕೆ ನಾವು ಈ ದೇಶನ ಮಾಡೇ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟಿಲ್ವಾ? ದೇಶಾದ್ಯಂತ ಮೂಲ ಮೂಲೆಗಳಿಂದ ಎಲ್ಲ ಸ್ಪೀಕರ್ಗಳಲ್ಲೂ ಇದನ್ನು ಹೇಳಿಲ್ವಾ? ತಲುಪಿಲ್ವಾ ಜನಕ್ಕೆ? ಸರ್ಕಾರಗಳಿಗೆ ತಲುಪಿಲ್ವಾ? ಕೇಂದ್ರ ಸರ್ಕಾರಕ್ಕೆ ಗೊತ್ತಿಲ್ವಾ? ರಾಜ್ಯ ಸರ್ಕಾರಕ್ಕೆ ಗೊತ್ತಿಲ್ವಾ? ಜಿಲ್ಲಾವಾರು ಅಥವಾ ನೀವು ತಾಲೂಕು ಲೆವೆಲಲ್ಲಿ ಯಾರಿಗೂ ಗೊತ್ತಿಲ್ವಾ? ಗೊತ್ತಿದೆ ಅಲ್ವಾ? ಮತ್ತೆ ಈಗ ಇದನ್ನ ಏನು ಮಾಡ್ಬೇಕು ನಾವು? ಇವ್ರಿಗೆ ಓದ್ಸೋದ್ ನಾವೇ ಓದಿಸಿ ನಾವೇ ಮಾಡ್ತೀವಿ ಅಂತೆಲ್ಲ ಹೇಳ್ಕೊಳ್ಳೋ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಯಾರೇ ಆಗಲಿ, ಏನಕ್ಕೆ ಓದಿಸ್ ಓದಿಸ್ತಾರೆ ಹಂಗಾರೆ? ಈ ಕೆಲಸಗಳು ಮಾಡಕ್ಕ? ನಾಳೆ ನನ್ನ ಮಗು ವಾಪಸ್ ಮನೆಗೆ ಬರುತ್ತೆ ಅನ್ನೋ ಗ್ಯಾರಂಟಿ ಏನು ಸರ್? ನಾಳೆ ಆಯ್ತು, ನಿನ್ನೆ ಡೆಲ್ಲಿಲಿ ಆಗಿದೆ, ನಾಳೆ ಮಲ್ಲೇಶ್ವರಂ ಮಾಲಲ್ಲಿ ಆಗಲ್ಲ ಅಂತ ಏನು ಹೇಳ್ತೀರಿ?
ಶಿವಾಜಿನಗರದಲ್ಲಿ ಆಗಲ್ಲ ಅಂತ ಯಾಕೆ ಹೇಳ್ತೀರಿ? ಮೈಸೂರಲ್ಲಿ ಆಗಲ್ಲ ಅಂತ ಯಾಕೆ ಹೇಳ್ತೀರಿ? ಗಲ್ಲಿಲ್ ಆಗಲ್ಲ ಅಂತ ಯಾಕೆ ಹೇಳ್ತೀರಿ? ಹೆಂಗೆ ಹೇಳಕ್ ಸಾಧ್ಯ? ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಹೇಳ್ತಾರೆ, ಒಂದು ಮಟ್ಟಕ್ಕೆ ಒಪ್ಕೊಳ್ಳೋಣ ಸರ್. ಸಿ, ಎಲ್ಲಾನು ಈ ಕ್ಷಣದಲ್ಲೇ ಮಾಡ್ಬಿಡ್ತೀನಿ, ನಾನು ಕಂಡು ಹಿಡಿದ್ಬಿಡ್ತೀನಿ ಅನ್ನೋದು ಇಲ್ಲ, ಅದು ದೂರದ ಮಾತು ಅಂತ ನನ್ನ ನನ್ನ ವೈಯಕ್ತಿಕ ಹೇಳಿಕೆ ಅದು. ಬಟ್ ನಿನ್ನೆ ಅಲ್ಲಿ I mean ಮೊನ್ನೆ ಆದಂಥ ಘಟನೆಯಲ್ಲಿ ಹಿಡಿದಿದ್ದಾರೆ, ವಶಕ್ಕೂ ತಗೊಂಡಿದ್ದಾರೆ. ಬಟ್ ಮುಂದಕ್ಕೇನು? What is the next thing? Consequence ಏನು? ಪ್ರಿಪ್ರೇಷನ್ ಏನು? ಪ್ರಿಪ್ರೇಷನ್ ಏನು ಅಂತ ಇದು ಇಷ್ಟು ಹೇಳ್ತಿರೋದು ಏನಕ್ಕೆ ಅಂದರೆ, ನಾವು ಹಿಂದೂಗಳು ಒಟ್ಟಾಗಿ ನಿಂತ್ಕೊಂಡು ಏಕತೆಯನ್ನು ನಿಂತ್ಕೊಳ್ಳದೆ ಹೋದರೆ ನಮಗೆ ಉಳಿಗಾಲ ಇಲ್ಲ ಈ ದೇಶದಲ್ಲಿ. ಇವತ್ತು ನನ್ನ ದೇವಸ್ಥಾನದಲ್ಲಿ ಈಗ ನೋಡ್ರಿ, ಈಗಾಗಲೇ ಚಿತ್ರದುರ್ಗದಲ್ಲಿ ಗಣಿಗಾರಿಕೆ ಅನ್ನೋ ಹೆಸರಲ್ಲಿ ಆತನ ವ್ಯಕ್ತಿ, ಆತ ಒಬ್ಬ ಅಲ್ಪಸಂಖ್ಯಾತ, ಸರಿನಾ? ದೇವಸ್ಥಾನಗಳನ್ನು ಹೊಡೆದಾಡ ಹೊಡೆದಾಕಕ್ಕೆ ಯಾರು ಅವ್ರಿಗೆ ಪರ್ಮಿಷನ್ ಕೊಟ್ರಂಗಾರೆ? ನಮ್ಮ ದೇವಸ್ಥಾನ ಹೊಡೆಯೋದಕ್ಕೆ ಅವ್ರಿಗೆ ಹೆಂಗೆ ಧೈರ್ಯನಾರು ಹೆಂಗ್ ಬಂತು? ಅವು ಈಗ ಇದೇ ಕೆಲಸ ಏನಾರು ಒಬ್ಬ ಹಿಂದೂ ಸಮಾಜದಿಂದ ಒಬ್ಬ ಅವ್ರಿಗೆ ಸಂಬಂಧಪಟ್ಟಂತ ಒಂದು ಜಾಗದಲ್ಲಿ ಏನಾರು ಒಂದು ಗೋಡೆನೋ ಇನ್ನೊಂದು ಪಿಲ್ಲರೋ ಅಥವಾ ಮತ್ತೊಂದು ಹೊಡೆದಾಕಿದ್ರೆ ಇಷ್ಟೊತ್ತು ತನಕ ಬದುಕಿರಕ್ಕಾಗ್ತಿತ್ತಾ? ಪ್ರತಿಯೊಂದು ಕಡೆನೂ ಏನ್ ಬಂದಿರೋದು? ಎಲ್ಲ ಕಡೆ ತಲೆ ಕತ್ತರಿಸು, ಇನ್ನೊಂದು ಕತ್ತರಿಸು, ಮತ್ತೊಂದು ಕತ್ತರಿಸು ಹೇಳಿಕೆಗಳೇ ಬರೋದಲ್ವಾ? ಮತ್ತೆ ಇದಕ್ಕೆ ಪರಿಹಾರ ಏನು? ಪರಿಹಾರ ಒಗ್ಗಟ್ಟೊಂದೇ. ಸಿ, ಅದೇ ಕೆಲಸನ ಇವತ್ತು ನಮ್ಮ ಅಧ್ಯಕ್ಷರ ಏನೋ ನಾಯಕತ್ವದಲ್ಲಿ ನಾವು ಮಾಡಬೇಕು ಅಂತ ಹೊರಟಿರೋದು. ರಾಜ್ಯಾದ್ಯಂತ ಹಿಂದೂ ಜೋಡೋ ಯಾತ್ರಾ ಅನ್ನೋದನ್ನ ಮಾಡೇ ಮಾಡ್ತೀವಿ, ಖಂಡಿತವಾಗ್ಲೂ ಮಾಡ್ತೀವಿ, ಆಯ್ತಾ? ಇದಿಷ್ಟು ತಿರ್ಗಾ ಮತ್ತೆ ಪುನಃ ಹೇಳ್ತಾ ಇದೀನಿ, ದೆಹಲಿಯ ಘಟನೆ ಕೇವಲ ಒಂದು ಘಟನೆಯಾಗಿ ನೋಡೋದಕ್ಕೆ ನಿಜವಾಗ್ಲೂ ಹೋಗಬಾರ್ದು. ಇನ್ನು ಮುಂದೆ ಏನೇನಾಗುತ್ತೆ ಗೊತ್ತಿಲ್ಲ, ಎಲ್ಲೆಲ್ಲಾಗತ್ತೆ ಗೊತ್ತಿಲ್ಲ. ಆಗದೇ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋಬಹುದು. ನಮ್ಮ ಮುನ್ನೆಚ್ಚರಿಕೆಯಲ್ಲಿ ನಾವು ಇರಲೇಬೇಕು. ಜಾಗ್ರ ಜಾಗರೂಕತೆ ಅನ್ನೋದು ನಮಗ್ ಬರಬೇಕು, ನಮ್ಗಳಲ್ಲಿ ಇರಬೇಕು. ಪ್ರತಿಯೊಬ್ಬ ಹಿಂದೂಲು ನಾಳೆ ದಿವಸ ನಾನು ಈ ಥರ ಒಗ್ಗಟ್ಟಿಂದ ಇರ್ತೀನಿ, ನಾನು ಮಾಡ್ತೀನಿ, ನಾನು ಮುಂದಕ್ಕೆ ಹೋಗ್ತೀನಿ ಅನ್ನೋ ಛಲ ನಮ್ಗಿರ್ಬೇಕು. ಇದಿಷ್ಟನ್ನೇ ಹೇಳ್ತಾ ಖಂಡಿತವಾಗ್ಲೂ ಅಲ್ಲಿ ದೆಹಲಿಯಲ್ಲಿ ಆದಂಥ ಘಟನೆಗೆ ನಮ್ಮ ಕಡೆಯಿಂದ ಶ್ರದ್ಧಾಂಜಲಿನ ಅರ್ಪಿಸಿ, ಮುಂದಕ್ಕೆ ಯಾವುದೇ ರೀತಿ ಇಂಥ ಇಂಥ ದುರ್ಘಟನೆಗಳು ನಡೀದೇ ಇರಲಿ, ದುರಂತಗಳು ಆಗದೇ ಇರಲಿ, ಇದಕ್ಕೆ ಹಿಂದೂ ಸಮಾಜ ಒಟ್ಟಿಗೆ ಬಂದು ನಿಂತು ಮುಂದಕ್ಕೆ ಮಾಡೋ ಕಾರ್ಯಗಳನ್ನು ದಕ್ಷತೆಯಿಂದ ಮಾಡೋಣ ಅಂತಾನೆ ಹೇಳ್ತೀನಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಮಾಧ್ಯಮ ಮಿತ್ರರಿಗೆ ಆ, ನಮಸ್ತೆ ಕೊಡ್ತಾ ಮುಂದೆ ಹೋಗ್ತೀನಿ. ಏನಂದರೆ, ಅಖಿಲ ಭಾರತ್ ಹಿಂದೂ ಮಹಾಸಭಾಗೆ ನಮ್ಮ ಕರ್ನಾಟಕ ರಾಜ್ಯ ಬೋವಿ ವಡ್ಡರ ಮಹಾಸಭೆಯಿಂದ ಚಿತ್ರದುರ್ಗದಲ್ಲಿ ಏನು ಅಕ್ರಮ ಗಣಿಗಾರಿಕೆ ನಡೀತಿದೆ ಅದರದ್ದು ಕಂಪ್ಲೇಂಟ್ ಈಗ ಕೊಟ್ಟಿದ್ದಾರೆ. ಇದರಲ್ಲಿ ಮೇಲ್ನೋಟಕ್ಕೆ ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿ ಮತ್ತು ರಾಜ್ಯ ಸರ್ಕಾರನೇ ನೇರ ಹೊಣೆ ಆ, ಇರೋ ಥರ ಕಾಣ್ತಾ ಇದೆ. ಆದ ಆದ್ದರಿಂದ ಈಗ ಫಸ್ಟು ನಾವು ಡಿ ಸಿಗೆ ಮತ್ತು ಅಲ್ಲಿ ಆ, ಜಿಲ್ಲಾ ಎಸ್ ಪಿಗೆ ಮತ್ತು ಉಳಿದಂಥ ಏನು ಕಾನೂನು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಕನ್ಸಲ್ಟ್ ಮಿನಿಸ್ಟ್ರು ಇವ್ರಿಗೆ ಅ- ಅಖಿಲ್ ಭಾರತ್ ಹಿಂದೂ ಮಹಾಸಭೆಯಿಂದ ಅರ್ಜಿ ಕೊಡ್ತೀರಿ. ಇದನ್ನು ಅವರು ಬಂದು ಅಂದರೆ ನಿಲ್ಲಿಸಲಿಲ್ಲ ನಮಗೆ ಅಂತ ಏನು ರಿಪೋರ್ಟ್ ಗೊತ್ತಾಗಲಿಲ್ಲ ಅಂದರೆ ಉಗ್ರ ಹೋರಾಟ ಮಾಡಿ ಇದನ್ನು ಪ್ರೊಟೆಸ್ಟ್ ಮಾಡೋಕ್ಕೆ ಹಿಂದೂ ಮಹಾಸಭೆಯಿಂದ ಹೋರಾಟ ಮಾಡ್ತೀವಿ.
ಸರ್, ಇಲ್ಲಿ.
ಹಾಗಾಗಿ ಈಗ ಅವರಿಗೆ ಮೈಕನ್ನು ಕೊಡ್ತಾ ಇದ್ದೀನಿ, ತಾವು ಇದ್ರ ಬಗ್ಗೆ ಪ್ರಸ್ತಾಪ ಮಾಡಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದ.
ಡಾಕ್ಯುಮೆಂಟ್ ಕೊಡಿ.
बोलो भारत माता की, वीर सावरकर की, अखिल भारत हिंदू महासभा की जय। श्री राम, जय श्री राम, ಜೈ ಶ್ರೀರಾಮ್. ಎಲ್ಲರೂ ಕೂತ್ಕೊಳ್ಳಿ.